ಹಳ್ಳಿ ಊರಾಗ ಬಡತನ ಮನಿತನ.
ಹೌದು.
ಆ ಮನಿತನದೊಳಗ ಇಬ್ಬರು ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು.
ಹೌದು.
ಆ ಗಂಡಸ ಮಕ್ಕಳು ಹುಟ್ಟದ ಕೂಡಲೇ ತಾಯಿ ತಂದೆ ಇಬ್ಬರು ತೀರ್ಕೊಂಡ್ರು.
ಹೌದಪ್ಪ, ಹೌದು.
ದೊಡ್ಡವನಿಗೆ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ ಇನ್ನ 2 ವರ್ಷ ವಯಸ್ಸಿತ್ತು.
ಇತ್ತು.
ಇನ್ನ ಹಾಲು ಕುಡಿತಿದ್ದ. ಅಂತ ಸಮಯದೊಳಗೆ ತಾಯಿ ತಂದೆ ಇಬ್ರು ತೀರ್ಕೊಂಡು ಹೋಗ್ಬಿಟ್ರು. ಬಡತನ ಪರಿಸ್ಥಿತಿ ಇತ್ತು.
ಹೌದು.
ಆ ಊಟದ ಸಲುವಾಗಿ, ಹಾಲಿನ ಸಲುವಾಗಿ ಅಣ್ಣ ಇದ್ದವ ಮಂದಿ ಹೊಲ ಮಾಡ್ಲಕತ್ತ.
ಮಾಡ್ಲಕತ್ತ.
ಮಂದಿ ಹೊಲ ಮಾಡ್ತಿದ್ದ, ಹಳ್ಳಿಲಿ ಹಾಲ್ ಹಾಕಿ ತಮ್ಮ ಜಾಕಿ ಮಾಡ್ತಿದ್ದ.
ಹೌದು.
ತಮ್ಮ 6 ವರ್ಷದವ ಆದ.
ಆದ.
ಅಣ್ಣ ಇದ್ದ ಒಂದು ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳೆ ಹೊಡಿದ. ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗಾಡಕತ್ತು.
ಹೌದು, ಹಿಂದಿಂದ.
ಹಿಂದಿಂದ. ಬಿಸಿಲಾಗ ತಿರ್ಗಾಡ ನೋಡಿ ಅಣ್ಣ ಅಂತಾನ.
ಏನಂದ?
ನನಗೂ ನಾನು ಹೈರಾಣ ಆಗ್ಲಕತ್ತೀನಿ.
ಹೌದು.
ನನ್ನಂಗ ನನ್ನ ತಮ್ಮ ಹೈರಾಣ ಆಗೋದು ಬೇಡ.
ಬೇಡ.
ಇವ ನೆಳ್ಳಾಗಿರ್ಬೇಕು ಅಂತ ಹೇಳಿ ಸಾಲಿಗೆ ಹಚ್ಚದ.
ಹಚ್ಚದ.
ತಮ್ಮ ಸಾಲಿ ಕಲಿತಿದ, ಅಣ್ಣ ಮಂದಿ ಹೊಲ ಮಾಡ್ತಿದ್ದ. ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ.
ಯಾರೋ? ಅಣ್ಣ.
ಅಣ್ಣ.
ಹೌದು.
15 ಎಕರೆ ಹೊಲ ಗಳಿಸದ. ತಮ್ಮ ಹಂಗೆ ರೊಕ್ಕ ತುಂಬುತ್ತಿದ್ದ, ದೊಡ್ಡ ದೊಡ್ಡ ಸಾಲಿ ಕಲಿಸ್ತಿದ್ದ. ಊರನ್ ಹಿರಿಯರಲ್ಲಕತ್ತರು.
ಏನಂತ?
ತಾಯಿ ತಂದೆ ಇರ್ಲಾರ್ದ ಪರದೇಶಿ ಮಗ ದುಡಿದು 15 ಎಕರೆ ಹೊಲ ಗಳಿಸ್ಯಾನ.
ಗಳಿಸ್ಯಾನ.
ತಮ್ಮಗ ರೊಕ್ಕ ತುಂಬಿ ಸಾಲಿ ಕಲ್ಸಕತ್ತಾನ.
ಹೌದು.
ಇವನಿಗೊಂದು ಜೋಡ್ ಮಾಡ್ಬೇಕು.
ಹೌದು.
ಜೋಡ್ ಅಂದ್ರ
ಲಗ್ನ ಮಾಡ್ಬೇಕು.
ಲಗ್ನ ಮಾಡ್ಬೇಕು.
ಹೌದು.
ತಮ್ಮ ತಮ್ಮ ಮಾಡ್ಕೊಂಡು ಉಣ್ತಾರ ಅಂತ ಹೇಳಿ ಅಣ್ಣಗ ಒಂದು ಹೆಣ್ಣು ತೆಗೆದು ಲಗ್ನ ಮಾಡಿದ್ರು. ಅಣ್ಣನ ಹೆಂಡತಿ ನಡ್ಲಿಕ್ ಮನೆಗೆ ಬಂದ್ರು. ದೇವ್ರು ಐದಾರು ಮಕ್ಕಳು ಕೊಟ್ಟ.
ಹೌದಪ್ಪ, ಹೌದು, ಕೊಟ್ಟ.
ತಮ್ಮನ ಸಾಲಿನ ಮುಗೀತು. ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗ ತಮ್ಮ ಕಡಿಮೆ ಬಿದ್ದ. ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದ್ರು.
ಹೌದಪ್ಪ, ಹೌದು, ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ.
ಏನಂತ?
ಮೊದಲೇ ನನ್ನ ಅಣ್ಣ ಹಳ್ಳಿಯಾಗ ದುಡಿದು ಹೈರಾಣ ಆಗ್ತಾನ.
ಹೌದು.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳದಂದ್ರ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ. ನಾನೇ ಕೂತು ನನ್ನ ಅಣ್ಣಗೆ ಹೆಂಗ್ ಹೈರಾಣಕ್ಕೆ ಹಾಕ್ಲಿ?
ಹೌದು ಹೌದು.
ಹೆಂಗ್ ಹೈರಾಣಕ್ಕೆ ಹಾಕ್ಲಿ ಅಂತ ಹೇಳಿ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾನ.
ಏನಂತ?
ನೋಡ್ರಿ, ಇಷ್ಟು ರೊಕ್ಕ ತಗೊಂಡ ಬಂದ್ರ ನಾ ಎಲ್ಲಿ ತಗೊಂಡ್ ಬರ್ಲಿ?
ಹೌದು.
ತಗೊಂಡ್ ಬರ್ತೀನಿ. ಇಲ್ಲ ಅನ್ನಲ್ಲ.
ಅನ್ನೋದಿಲ್ಲ.
ಬರೀ ಸ್ವಲ್ಪ ದಿವಸ ನನಗೆ ಟೈಮ್ ಬೇಕಂತ ಹೇಳ್ದ.
ಹೇಳ್ದ ಹೇಳ್ದ.
ಊರಿಗೆ ಹೋಗಿ ರೊಕ್ಕ ತಗೊಂಡ್ ಬಂದು ತುಂಬಿ ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂತ ಹೇಳ್ದ. ಅಧಿಕಾರಿಗಳು ಯಾಕಾಗದ ಅಂತ ಹೇಳಿದ್ರು.
ಹೇಳಿದ್ರು.
ಹಳ್ಳಿಗೆ ಬಂದ ಅಣ್ಣನ ಮುಂದೆ ಹೇಳ್ಬೇಕಂತ ಬಾಯಾಗಿನ ಮಾತು ಬರಲಾಗ್ಯಾವ.
ಬರಲ್ಲ ಯಾವು.
ಯಾಕ?
ಯಾಕ?
ತಾಯಿನೂ ಅವನೇ ಆಗಿದ್ದ, ತಂದಿನೂ ಅವನೇ ಆಗಿದ್ದ, ಬಂಧುನು ಅವನೇ ಆಗಿದ್ದ, ಬಳಗನೂ ಅವನೇ ಆಗಿದ್ದ.
ಎಲ್ಲಾನು ಅವನೇ ಆಗಿದ್ದ.
ಅಣ್ಣಗ ನಾ ಹೆಂಗ್ ಹೈರಾಣಕ್ ಹಾಕ್ಲಿ ಅನ್ನೋದು ಅಷ್ಟೇ ಮನದಾಗಿತ್ತು.
ಹೌದು.
ತನ್ನ ಮನಸ್ಸಿನಾಗ ಇಟ್ಕೊಂಡು ಕೊರಗಲಕತ್ತ ಮರಗಲಕತ್ತ.
ಒಂದ್ ದಿವ್ಸ ವಿಚಾರ ಮಾಡ್ತಾನ.
ಏನಂತ ಹೇಳಿ?
ನಾ ಹಿಂಗೆ ಎಷ್ಟು ದಿವ್ಸ ಕೂತು ಊಟ ಮಾಡ್ಲಿ?
ಹೌದು.
ಅಣ್ಣ ಒಬ್ಬನೇ ಹೊಲದಾಗ ಹೈರಾಣ ಆಗ್ಲಕತ್ತಾನ.
ಹೌದು ಹೌದು.
ನಾನು ಹೋಗಿ ಅಣ್ಣನ ಕೈಯಾಗ ಕೆಲಸ ಮಾಡ್ಬೇಕಂತೇಳಿ ಇವನು ಹೊಲಕ್ ಹೋಗಿ ಅಣ್ಣನ ಕೈಯಾಗ ಕೆಲಸ ಮಾಡಕತ್ತ. ಅಣ್ಣ ತಮ್ಮಗತ್ತಾನ.
ಏನಂದ?
ತಮ್ಮ, ನಿನಗ್ ಹಿಂಗ ಕೆಲಸ ಮಾಡ್ಲಕ್ಕ ಸಾಲಿ ಕಲಿಸಿಲು?
ಹೌದು.
ನೀ ನೌಕರಿ ಮಾಡ್ಕೋಬೇಕಾಗ್ಯದ. ಅಂದಾಗೆ ನನ್ನ ತಾಯಿ ತಂದೆ ಆತ್ಮಕ್ ಶಾಂತಿ ಸಿಗ್ತದ, ನನಗ ಖುಷಿ ಆಗ್ತದ, ನನಗ ಹೆಮ್ಮೆ ಆಗ್ತದ.
ಹೌದು.
ತಮ್ಮ, ನೀ ಹಿಂಗ ಕೆಲಸ ಮಾಡಬೇಡ, ನೀ ಮನಿಗ್ ಹೋಗಿ ಪುಸ್ತಕಗಳು ಓದ್ಕೋತ ಕುಂದ್ರ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
ಅವಾಗ ಅಣ್ಣ ತಮ್ಮ ತಾನ.
ಏನಂದ?
ಅಣ್ಣ, ನೀ ಖುಷಿ ಪಡೋ ಟೈಮ್ ಬಂದಾದ.
ಬಂದಾದ.
ನನಗ್ ನೌಕರಿ ಆಗ್ಯದ ಅಣ್ಣ, ಒಂದೇ ವಿಷಯದೊಳಗ ಕಡಿಮೆ ಬಿದ್ದೀನಿ. ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರ. ಇಷ್ಟು ರೊಕ್ಕ ಕೊಟ್ರೆ ನನಗ ನೌಕರಿಗೆ ತಗೋತಾರಣ್ಣ. ಇದೇ ಮಾತು ನಿನ್ನ ಮುಂದೆ ಹೇಳಾರ ಬಟ್ಟಕ್ ನನ್ನ ಮನಸ್ಸಿನಾಗ ಇಟ್ಕೊಂಡಿಲ್ಲ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
ಅವಾಗ ಅಣ್ಣ ತಾನ.
ಏನಂದ?
ಮನಸ್ಸಿನಾಗ ಇಟ್ಕೊಳಕ್ ಏನದು? ತಾಯಿ ತಂದೆ ಆಸ್ತಿ ಅಂತೂ ಏನಿಲ್ಲ.
ಏನೂ ಇಲ್ಲ.
ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಸೀನಿ.
ಗಳಸೀನಿ.
ಒಂದ್ ಮನಿ ಗಳಸೀನಿ.
ಹೌದು.
ನಿನ್ನ ನೌಕರಿ ಸಲುವಾಗಿ ಹೊಲ ಹೋಲಿ ಮನಿ ಹೋಲಿ ಕರೆ ನಿನಗ ನಾ ಹೈರಾಣ ಮಾಡ್ಕೊಡಲ್ಲ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳ್ದ.
15 ಎಕರೆ ಆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡ್ ಬಂದ. ರೊಕ್ಕ ಕಡಿಮೆ ಬಿದ್ದು.
ಹೌದು.
ಊರಾನ ಹಿರಿಯರ ಕೈ ಕಾಲು ಹಿಡಿಕತ್ತ.
ಹಾ ಹಾ.
ಯಪ್ಪ, ನಾ ಬೆಳೆ ಮ್ಯಾಗ ಸಾಲ ಮುಡಿಸ್ತೀನಿ, ನನ್ನ ತಮ್ಮಗ ನೌಕರಿ ಆಗ್ಯದ, ನನಗ ಸಾಲ ಕೊಡ್ರಿ, ಸಾಲ ಕೊಡ್ರಿ ಅಂತ ಎಲ್ಲರ ಕಾಲಿಗೆ ಬಿದ್ದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ. ತಮ್ಮಗ ಸುರುವಿಗೆ 35,000 ರೂಪಾಯಿ ಪಗಾರ ಬರ್ತಿತ್ತು.
ಹೌದಪ್ಪ, ಹೌದು.
ಸಂಸಾರ ಬಾರಿ ನಡೆದಿತ್ತು.
ನಡೆದಿತ್ತು.
ಒಂದ್ ದಿವ್ಸ ಅಣ್ಣಿದ್ದ ಹೊಲಕ್ಕೆ ಹೊಂಟಿದ. ಕಟ್ಟಿ ಮ್ಯಾಗ ಹಿರಿಯರು ಕೂತಿದ್ರು.
ಕುಂತಿದ್ರು.
ಕಟ್ಟಿ ಮ್ಯಾಗ ಕೂತವ್ರು ಕೇಳ್ತಾರ.
ಏನಂತ?
ತಮ್ಮ, ನಿನ್ನಂಗ ನಮ್ಮ ಊರಾಗ ಯಾರು ಸಂಸಾರ ಮಾಡ್ಲಿಲ್ಲ.
ಹೌದು.
ತಾಯಿ ತಂದಿ ಇರ್ಲಾರ್ದ ಪರದೇಶ ಮಗ ದುಡಿದು 15 ಎಕರೆ ಹೊಲ ಗಳಿಸಿದಿ.
ಗಳಿಸಿದಿ.
ದುಡಿದು ನಿನ್ನ ತಮ್ಮಗ ನೌಕರಿ ಮಾಡಿಸಿದಿ.
ಹೌದು.
ನಿಮ್ಮಂತ ಮಕ್ಕಳು ಎಲ್ಲಾರು ಹೊಟ್ಟೆ ಹುಟ್ಟೈತಿವಿ, ನಾವು ದೇವರಲ್ಲಿ ಬೇಡ್ಕೋತೀವಿ ತಮ್ಮ ಅಂತ ಹೇಳಿದ್ರು.
ಹೌದಪ್ಪ, ಹೌದು.
ಅಟ್ಟು ಹೆಮ್ಮೆ ಆಗ್ಲಕತ್ತದ ನಮಗ. ಇವ್ರ ಹೆಮ್ಮೆ ನೋಡಿ ಅಣ್ಣಗನು ಹೆಮ್ಮೆ ಆಯ್ತು. ಅವಾಗ ಹಿರಿಯರು ಹೇಳ್ತಾರ.
ಯಾರು ಹೇಳಿದ್ರು?
ತಮ್ಮ, ನಿಂದು ಲಗ್ನ ಆಗ್ಯದ, ಮಕ್ಳು ಹುಟ್ಟ್ಯಾವ, ನಿನ್ನ ತಮ್ಮ ಒಂದು ಲಗ್ನ ಮಾಡಿಬಿಡು, ನಿನ್ನ ಬಾರ್ ಇಳಿತದ ಅಂತ ಹೇಳಿದ್ರು.
ಹೌದು.
ಅವ್ರು ಹೇಳೋದನ್ನು ಕರೆಕ್ಟ್ ಅದ. ನನ್ನ ತಮ್ಮ ದೊಡ್ಡವಾಗ್ಯಾನ, ಒಂದು ಹೆಣ್ಣು ತೆಗೆದು ಲಗ್ನ ಮಾಡ್ಬೇಕಂತ ಹೇಳಿ.
ಹೇಳಿ.
ಒಂದು ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ. ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು. ಇನ್ನ ಒಂದು ತಿಂಗಳಾಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನು ಬೇರೆ ದೀಪ?
ಏನು ಓಡಾಡಕತ್ತ ಅಂತ ಕೇಳಿದ್ರ, ನಮ್ಮ ಭಾವ.
ಹೌದು.
ನಮ್ಮ ಭಾವನೆ ಹೊಲದೊಳಗ ದುಡಿತಾನ, ಇನ್ಕಮ್ ಏನೂ ಇಲ್ಲ.
ಗಳಿಕೆ ಏನೂ ಇಲ್ಲ.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ.
ಆದ ಆದ ವ್ಯಾಪಾರಿ.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ. ನಾ ಹೆಂಗಾರ ತಗೊಂಡ್ ನನ್ನ ಗಂಡಗ ತಗೊಂಡ್ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತಾ ತಿಳ್ಕೊಂಡು ತಮ್ಮನ ಹೆಂಡತಿ.
ಹೌದು, ಆಸೆ ಮಾಡ ಹೆಣ್ಮಗಳು.
ಆಸೆ ಮಾಡಿ ಗಂಡ ಕರಿತಾಳ.
ಏನಂತ?
ಅರೇ, ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ನಿಮ್ಮ ಅಣ್ಣನ ಮಕ್ಕಳ ಕಿರಿಕಿರಿ.
ರೀ, ಹೌದು.
ನನಗ ತಿಂಗಳದಾಗ ಸಾಕು ಸಾಕಾಗ್ಯದ್ರಿ, ನನಗ ತಲಿ ಎದ್ದದ.
ಹೌದು.
ನಿಮ್ಮ ಅಣ್ಣ ಬೇಕೇನ ನಾ ಬೇಕಂತ ಹೇಳಿ ಕೇಳಿದ್ರು ತಮ್ಮನ ಹೆಂಡತಿ.
ಹೌದಪ್ಪ ಹೌದು.
ಪುತ್ರ ಹೆಂಡತಿ ಎತ್ತಿದ, ನಿತ್ರ ಹೆಂಡತಿ ಎತ್ತಿದ, ಹೆಂಡತಿ ಮಾತು ಕೇಳ್ತಾನ.
ಏನಂದ?
ಏ ಬಿಟ್ರ ನನ್ನ ಅಣ್ಣಗೆ ಬಿಡ್ತೀನಿ ಕರೆ, ನಿನಗ್ ಬಿಡಲ್ಲ ಅಂತ ಹೇಳ್ದ ಹೆಂಡತಿಗೆ.
ಹೌದಪ್ಪ ಹೌದು.
ಏನ್ ಹೇಳ್ದ?
ಬಿಟ್ರ ಅಣ್ಣಗೆ ಬಿಡುತ್ತಿ ಕಡೆ ನೀನು ಬಿಡಲ್ಲ ಅಂತ ಹೇಳ್ದ.
ಬಿಟ್ರ ನನ್ನ ಒಳ ಹುಟ್ಟಿದ ಅಣ್ಣಗೆ ದೂರ ಮಾಡ್ಕೊತೀನಿ ನಾನು, ನಿನಗ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹೌದಾ?
ಹಂಗಾದ್ರ ಬ್ಯಾರಿ ಮಾಡ್ಕೊಂಡು ಬಾ ಅಂತ ಹೇಳಿದ್ರು.
ಹೌದಪ್ಪ ಹೌದು ಹೇಳ.
ಬ್ಯಾರಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಣ್ಣನ ಬಲಿಯಕ್ಕೆ ಬಂದತ್ತಾನ.
ಏನಂದ?
ಅಣ್ಣ, ಈ ಮನ್ಯಾಗ ಸಟ್ಟ ನಡೆಯೋದಾಗಲ್ಲ, ಬ್ಯಾರಿ ಮಾಡಿ ಕೊಡು.
ಹಾ. ನಡೆಯೋದಾಗುದಿಲ್ಲ. ಹೌದು.
ಬ್ಯಾರಿ ಮಾಡಿ ಕೊಟ್ಟೆ ಅಂದ್ರೆ ನಾ ಈ ಊರಾಗಿರ್ತೀನಿ, ಇಲ್ಲಕಂದ್ರ ನಾ ಊರು ಬಿಟ್ಟು ಹೋಗ್ತೀನಿ ಅಂತ ಹೇಳ್ದ.
ಹೌದು.
ಅವಾಗ ಅಣ್ಣ ನಾಲ್ಕು ಮಂದಿ ಕುಂದಿರ್ತಿದ್ದ ನಿಂದಿರ್ತಿದ್ದ. ಅಣ್ಣ ತಾನ.
ಏನಂದ?
ತಮ್ಮ, ಬಡತನ ಪರಿಸ್ಥಿತಿ ಒಳಗ್ ಬಂದೀವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನ, ತೊಡಿ ಮರಿ ಮಾಡಿ ಊಟ ಮಾಡೋಣ ತಮ್ಮ.
ಬಂದೀವಿ. ಹೌದು. ತಮ್ಮ.
ಲಗ್ನ ಆಗಿ ಒಂದು ವರ್ಷನೂ ಆಗಿಲ್ವ, ತಿಂಗಳದಾಗೆ ನೀ ಬ್ಯಾರೆ ಆದಂದ್ರ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ, ಮನಿ ಮರ್ಯಾದೆ ಹಾಳಾಗ್ತದ ತಮ್ಮ, ಬ್ಯಾರೆ ಆಗೋದು ಬೇಡ ಅಂದ.
ಹೌದು. ತಿಳ್ಕೊತಾರ. ಹೌದು.
ಅವಾಗ ತಮ್ಮ ಸಿಟ್ಟಿಗೇರತ್ತಾನ.
ಏನಂದ?
ಏ ಅಣ್ಣ, ನಿನ್ನ ಮಾತು ಕೇಳಕ್ ನಾ ಇಲ್ಲಿ ಬಂದಿಲ್ಲ, ನನ್ನ ಹೆಂಡತಿ ಮಾತು ಕೊಟ್ಟು ಬಂದಿಲ್ಲ ನಾನು.
ಹ್ಮ್. ಹೌದು. ಆಹಾ.
ಬ್ಯಾರೆ ಮಾಡಿ ಕೊಡ್ತೀಯೋ ಏನಿಲ್ಲ ಅಂತ ಕೇಳ್ದ.
ಕೇಳ್ದ.
ನಿನ್ನ ಎದಿ ಮ್ಯಾಗಿನ ಅಂಗಿ ಹಿಡಿದು ಚೊಕ್ಕಿ ಹೊಡೆಯಕ್ಕಿಂತ ಮುಂಚಿತವಾಗಿ ಬ್ಯಾರೆ ಮಾಡಿ ಕೊಡು ಅಂದ.
ಅಂದ.
ಅಣ್ಣ ಹಳ್ಳಿಲಿ ಹಾಲು ಹಾಕಿದ ಮರತ್ತ, ಸಾಲ ಮಾಡಿ ನೌಕರಿ ಮಾಡಿಸಿದ ಮರತ್ತ, ಎಲ್ಲ ಮರೆತು ಹೆಂಡತಿ ಒಂದೇ ಒಂದು ಮಾತು ಕೊಟ್ಟಿದ್ರ ಸಲುವಾಗಿ ಅಣ್ಣನ ಕೂಡ ಜಗಳಕ್ಕೆ ಬಂದ ಅಣ್ಣ ತನ.
ಹೌದು. ಮರ್ತ. ಏನಂದ?
ತಮ್ಮ, ನನ್ನ ಕೈಲಿ ಅಂತೂ ಬ್ಯಾರಿ ಮಾಡಿ ಕೊಡೋದಲ್ಲ ಆಗಲ್ಲ, ನಾಲ್ಕು ಮಂದಿಗೆ ನೆರೆಸಿ ನಿನ್ನ ಪಾಲು ತಗೊಂಡು ನೀ ಬ್ಯಾರೆ ಆಗತ್ ಹೇಳ್ದ.
ಹೌದು.
ಯಾಕಾಗಲ್ಲ ಅಂತ ಹೇಳಿ ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ 15 ಎಕರೆ ಹೊಲದೊಳಗ 7.5 ಎಕರೆ ಹೊಲ ತಗೊಂಡ, ಒಂದ್ ಮನಿ ತಗೊಂಡ.
ತಗೊಂಡ. ಹೌದು.
ತಮ್ಮ ಬ್ಯಾರೆ ಆದ.
ಬ್ಯಾರೆ ಅದ.
ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ ತಪ್ಪ್ರಿ?
ಬ್ಯಾಂಕಿನ ಸಾಲ, ಊರನವ್ರ ಸಾಲ ಇವ ತನ್ನ ಕೊಳ್ಳಾಗೆ ಹಾಕೊಂಡ, ಯಾರ ಮುಂದೆ ಹೇಳಿಲ್ಲ.
ಹೇಳಲಿಲ್ಲ.
ಅದೇ ರೋಣಿ ಮಿರ್ಗ ಮಳಿ ಆಗಿತ್ತು.
ಆಗಿತ್ತು.
ಹೊಲಕ್ಕ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡುತ್ತಾನ.
ಏನಂದ?
ಯವ್ವ, ತಮ್ಮರೇ ಕೈ ಬಿಟ್ಟು ಹೋದ, ನಿನಗ ನಂಬಿ ನಾ ಊರನವ್ರ ಸಾಲ ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ, ಇದ್ರಂದ ಪಾರ್ ಮಾಡತ್ತೇಳಿ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹೋದ. ತಾಯಿ, ಹೌದು.
ಮುಂದೆ ಬರ್ತಕ್ಕಂತ ಮಳಿ ಚಂದ ಬರ್ಲಿಲ್ಲ, ಬೆಳಿ ಎಲ್ಲ ನಡಬರಿಕೆ ಒಣಗಿ ಹೋದು.
ಒಣಗಿ ಹೋದು.
ಬಿತ್ತಿದ ಬೀಜ ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದು.
ಒಂದು ವರ್ಷ ಆಯ್ತು, ಬ್ಯಾಂಕಿನ ಸಾಲಗಾರರು ಹೊಲಕ್ ಬರ್ಲಕತ್ರು, ಊರಿನ ಸಾಲಗಾರರು ಬಂದು ಮನಿ ಮುಂದೆ ಕುಂದ್ರಕತ್ರು. ಸಾಲಕ್ಕಂಜ ಅಣ್ಣ ಹೊಲ ಬಿಟ್ಟ, ಮನಿ ಬಿಟ್ಟ, ತನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರ್ಗ್ಯಾಲಕತ್ತ.
ಹುಚ್ಚಾಗಿ.
ಹುಚ್ಚಾಗಿ.
ಹೌದು.
ಒಂದ್ ದಿವಸ ಛೀ ಅನಸ್ತು.
ಅನಸ್ತು.
ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರುಗಾಲಿ, ನಾ ಇದ್ದಿದ್ದ ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಹೌದು ಹೌದು. ಆಗ್ತದ.
ಸಾಲಗಾರರಿಗೆ ಗೊತ್ತಾಯ್ತಂದ್ರ ನನಗೆ ಹಿಡಿದು ಕಟ್ಟುತ್ತಾರ.
ಹೌದು.
ನನಗೆ ಹಿಡಿದು ಕಟ್ಟಿದ್ರ ನನ್ನ ಮನಿ ಮರ್ಯಾದೆ ಉಳಿತದ.
ಹಾ.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು.
ಪ್ರಪಂಚ ಗೆದ್ದದಂದ್ರೇನು?
ಸಾಯದ್ರಿ.
ಸಾಯ್ಬೇಕಂದ.
ಹೌದು.
ಸತ್ರ ಬೇರೆ ಊರಾಗ ಸಾಯ್ಬಾರ್ದು, ನನ್ನೂರಾಗೆ ಸಾಯ್ಬೇಕು, ನನ್ನ ಮನ್ಯಾಗೆ ಸಾಯ್ಬೇಕಂತೇಳಿ ತನ್ನ ಊರಿಗೆ ಬಂದ.
ಹಾ.
ತನ್ನ ಊರಿಗೆ ಬರತ್ತನ ತಮ್ಮ ಕಟ್ಟಿ ಮ್ಯಾಗ ಕೂತು ಎಲ್ಲಾರ ಸಂಗಟ ನ್ಯಾಯ ಮಾಡಕತ್ತಿದ್ದ.
ಎಲ್ಲ ಅನುಕೂಲ ಇತ್ತು ತಮ್ಮಗ.
ಹೋಗಿ ತಮ್ಮನ ಮುಂದ ಅಣ್ಣ ಹರಕ್ ಬಟ್ಟಿ ಹಾಕೊಂಡು ಕೈ ಒಡ್ತಾನ.
ಏನಂತ ಹೇಳಿ?
ತಮ್ಮ, ಈ ವರ್ಷ ಅಂತೂ ಮಳಿ ಬೆಳಿ ಚಂದ ಆಗ್ಲಿಲ್ಲ.
ಹಾ. ಆಗ್ಲಿಲ್ಲ.
ಹೋದ ವರ್ಷದ ಜ್ವಾಳ ಕಾಳು ಉಳ್ದಾವ.
ಉಳ್ದಾವು.
ಜ್ವಾಳ ಕಾಳಿಗೆ ಹೆಗ್ಗಣ ಇಡಿ ಹತ್ತವ ತಮ್ಮ.
ತಮ್ಮ.
ಹೆಗ್ಗಣ ಎಣ್ಣೆ ಒಯ್ಬೇಕಂತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡುವ ತಮ್ಮ ಅಂತೇಳಿ ಅಣ್ಣ ಬೇಡ್ಕೊಲ್ಕತ್ತ.
ಹೌದು.
ಹಿಂಗ ಬೇಡ್ಕೊಲ್ಕತ್ತ.
ಹಾ.
ಇವ ನಾಲ್ಕು ಮಂದಿ ಸಂಗಟ ಕೂತಿದ, ಇವನಿಗೆ ಅಭಿಮಾನ ಕಾಳಕತ್ತು.
ಹೌದು ಹೌದು.
ಅಭಿಮಾನದಿಂದ ಹೇಳ್ತಾನ.
ಏನಂತ?
ಏ ಅಣ್ಣ, ನೀ ದೊಡ್ಡವದಿಯೋ.
ಹಾ. ಹೌದು.
ನೀ ದೊಡ್ಡವನ್ನೋದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಹ್ಮ್.
ಅಣ್ಣ, ನಿನಗ ರೊಕ್ಕ ಕೊಟ್ರ ಭಿಕ್ಷೆ ಕೊಟ್ಟಂಗ ಆಗ್ತದ.
ಹಾಕದ.
ಏನಾಗ್ತದ?
ರೊಕ್ಕ ಕೊಟ್ರು ಭಿಕ್ಷೆ ಕೊಟ್ಟಂಗ ಹಾಕದ.
ಅಣ್ಣ, ನಿನಗ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗ ರೊಕ್ಕ ಕೊಡಂಗಿಲ್ಲ, ಹೆಗ್ಗಣೆ ಎಣ್ಣೆನೆ ಕೊಡ್ತೀನಿ ನನ್ನ ತಮ್ಮಿದ್ದವ.
ಹೌದು.
ಕರೆ ಅಣ್ಣ ಸಾಯ್ತಾನ ಅನ್ನೋದು ಗೊತ್ತಿಲ್ಲ.
ಇಲ್ಲ.
ನನ್ನ ಅಣ್ಣ ಸಾಯ್ತಾನ ಅನ್ನೋದು ಗೊತ್ತಿಲ್ಲ.
ಇಲ್ಲ.
ಹೆಗ್ಗಣೆ ಎಣ್ಣೆ ಓಡ್ಕೋತ ಓಡ್ಕೋತ ಹೋಗಿ ಹೆಗ್ಗಣೆ ಎಣ್ಣೆ ತಂದು ಅಣ್ಣನ ಕೈಯ ಕೊಟ್ಟ. ಅಣ್ಣ ಕುಲುಕುಲು ನಗಲಕತ್ತ.
ಹೌದು ಹೌದು.
ನನ್ನ ತಮ್ಮ ನನಗೆ ಸತ್ತಂದು ಕೊಟ್ಟಲ್ಲ.
ಹೌದು.
ನಾ ಎಂತ ಕರ್ಮ ಮಾಡಿರ್ಬೇಕಂತ ಹೇಳಿ ಅದೇ ಇಸ ತಗೊಂಡು ಮನೆಗೆ ಬಂದ.
ಹಾ.
ಮನೆಗೆ ಬರತ್ತಾನ, ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ರು. ಆ ಕುದಿತಕ್ಕಂತ ಅನ್ನದೊಳಗ ವಿಷ ಹಾಕಲಕತ್ತ.
ಏನಂತ ಹೇಳಿ?
ಇವತ್ತು ಊಟ ಭಾರಿ ಆಗ್ತದ್ರು ಅಂತೇಳಿ ಹಾಕದ.
ಹೌದು.
ಎಂದು ಮಾಡಾರ ಊಟ ಇವತ್ತು ನಾವು ಮಾಡ್ತೀವಿ ಅಂತೇಳಿ ಹಾಕದ. ಹೆಂಡತಿ ಅಲ್ಲೇ ಇದ್ದಳು. ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದು ಹೌದು.
ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು. ಮಕ್ಕಳು ಎದ್ದು ಕೇಳ್ತಾವ.
ಏನಂತ?
ಯವ್ವಾ, ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೆ ತಾಯಿ ಅಲ್ಲಕತ್ತು. ತುಂಬಾ ಹಸುವಾಗ್ಯದ ನಮಗ.
ಹೌದು ಹೌದು.
ತುಂಬಾ ಹಸುವಾಗ್ಯದ ಅಂದ ಕೂಡಲೇ ಆ ಮಕ್ಕಳ ಮಾತು ಕೇಳಿ ಆ ತಾಯಿ ಕಣ್ಣಾಗಿ ನೀರ ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹೌದು ಹೌದು.
ಅನ್ನ ಕುದಿತು.
ಹಾ.
ಕುದ್ದಿರ್ತಕ್ಕಂತ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದಳು, ಮಕ್ಕಳಿಗೆ ಬಡಿಸ್ಬೇಕತ್ತಳ. ತಾಯಿ ಕೈ ನಡಗಲು ಚಾಲು ಮಾಡುದು.
ಪಾಪ ಹೆತ್ತ ಕರಳ.
ಭಗವಂತ, ಇಂಥ ಯಾಳೆ ಯಾವ ತಾಯಿ ಮುತ್ತರ ಬೇಡ.
ಹಾ. ತರಬೇಡ.
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾಳೆ ತಂದಿಲ್ಲ ಭಗವಂತ. ನಾ ಯಾವ ಜನ್ಮದಾಗ ಏನ್ ಅನ್ಯಾಯ ಮಾಡಿನಿ, ನನಗೆ ಇಂಥ ಶಿಕ್ಷಣ ಯಾಕೆ ಕೊಟ್ಟಿ ಭಗವಂತ ಅಂತೇಳಿ ತಾಯಿ ದುಃಖ ಮಾಡಿ ಹೇಳಕತ್ರು. ಅವಾಗ ಗಂಡ ಹೇಳ್ತಾನ.
ಯಾನ್ ಹೇಳ್ದ?
ಸತಿ, ಗಟ್ಟಿ ಧೈರ್ಯ ಮಾಡು.
ಹಾ. ಗಟ್ಟಿದೇನ ಮಾಡು.
ನಾವೇ ಹೋದ ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕು?
ಹೌದು.
ನಮ್ಮ ಮಕ್ಕಳು ಮಂದಿಗೆ ವಜ್ಜೆ ಆಗ್ತಾವ, ಮಂದಿಗೆ ಭಾರ ಆಗ್ತಾವ.
ಹ್ಮ್.
ಯಾರಿಗೆ ನಮ್ಮ ಮಕ್ಕಳು ಭಾರ ಆಗೋದು ಬೇಡ.
ಬೇಡ.
ನಮ್ಮ ಮಕ್ಕಳಿಗೆ ನಮ್ಮ ಸಂಗಟೆ ಕರ್ಕೊಂಡು ಹೋಗೋನು ಸತ್ಯ ಅಂತೇಳಿ ಇವನು ಮಕ್ಕಳ ತೆಕ್ಕೆಗೆ ಬಿದ್ದು ಹೆಂಡತಿ ತೆಕ್ಕೆಗೆ ಬಿದ್ದಳಕತ್ತ.
ಹೌದು ಹೌದು.
ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿದಳು.
ಮಾಡಿದ್ರು.
ಗಟ್ಟಿ ಧೈರ್ಯ ಮಾಡಿ ಇಸದನ್ನ ಹಾಕಿದ್ರು. ಮಕ್ಕಳು ಊಟ ಮಾಡಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡಕತ್ತು ಮಕ್ಕಳು. ಜಾಗ ಸಾಲಲಾಯ್ತು.
ಹೌದಪ್ಪ ಹೌದು.
ಗ್ವಾಡಿಗೆ ಹಲಿಕತ್ತಾವ, ನೆಲದ ಮ್ಯಾಗ ಒದ್ದಾಡಕತ್ತಾವ. ಯಪ್ಪ ಹೊಟ್ಟಿ ಹತ್ತವ, ಯಾವ ಹೊಟ್ಟಿ ಹತ್ತವ, ಬಾಯಲ್ಲಿ ರಗತ ಜಿಗ್ಲಿಕತ್ತದ.
ಮಕ್ಕಳ ಹೈರಾಣ ಈ ಕಣ್ಣಿಲೆ ನಾವು ಹ್ಯಾಂಗ ನೋಡೋನು?
ಹೌದು.
ಅವ್ರಿಗಿಂತ ಮೊದಲೇ ನಾವೇ ಕಣ್ಣು ಮುಚ್ಚಬೇಕು, ನಾವೇ ಸೈಬೇಕಂತೇಳಿ ಗಂಡ ಹೆಂಡತಿ ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ಟು ತಾಯಿ ತಂದೆ ಸತ್ತ ಮ್ಯಾಗ ಒಂದೊಂದಾಗಿ ಒಂದೊಂದಾಗಿ ಮಕ್ಕಳು ಸೈಲಿಕತ್ತು.
ಹೌದಪ್ಪ, ಹೌದು.
ಎಲ್ಲರೂ ಸತ್ರು. ಒಂದೇ ಕೂಸ ಸ್ವಲ್ಪ ಉಂಡಿತ್ತು, ಇಸ ಏರ್ಲಕತ್ತಿತ್ತು.
ತುಸು ಉಂಡಿತ್ತು.
ನಮ್ಮ ಅವ್ವ ನಮ್ಮ ಅಪ್ಪ ನನ್ನ ಅಣ್ಣತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗಲ ನಮ್ಮನೆ ನಮ್ಮ ಕಾಕ ಹೇಳ್ಬೇಕಂತ ಹೇಳಿ ರಾತ್ರಿ ಬಾರಾಗ್ಯದ.
ವಿಷಯ
ಕಾಕ ಕಾಕ ನನಗ ಉಳಿಸುವ ಕಾಕ, ನನಗ ತ್ರಾಸ ಆಗಲ್ಕತ್ತದ ಕಾಕ ಅಂತೇಳಿ ಕಾಕ ಕಾಕ ಅಂತೇಳಿ ಒದರ್ಕತ್ತದ ಕೂಸ. ಕಾಕನ ಮನೆ ಸರಿ ಮಾಡ್ಕೊಳಕತ್ತದ. ಕಾಕನ ಮನೆ ಬತ್ತು.
ಹೌದು.
ಕಾಕನ ಮನೆ ಬಾಕಲು ಬಡಿಬೇಕತ್ತದ ಕೂಸ. ಕೂಸಿನ ಕೈಯಾಗ ತ್ರಾಣಿಲ್ಲ.
ಇಲ್ಲ.
ಕೂಸನು ಕಾಕನ ಹೊಸ್ತಲ ಮ್ಯಾಗ ತಲಿ ಕೊಟ್ಟು ಪ್ರಾಣ ಬಿಡುತ್ತು.
ಬಿಡುತ್ತು.
ಮುಂಜಾನೆ ಕಾಕ ಬಾಕಲು ತೆಗದ. ಬಾಕಲು ತೆಗೆದು ನೋಡತ್ತಾನ, ಅಣ್ಣನ ಮಗ ಮಲ್ಕೊಂಡದ ತಿಳ್ಕೊಂಡ.
ಹೌದು.
ಅಣ್ಣನ ವೈನಿಗೆ ಬೈತಾನ.
ಏನಂತ ಹೇಳಿ?
ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದರು.
ಹೌದಾ?
ಬೇಡದವರು ದೇವ್ರಿಗೆ ಮಕ್ಕಳು ಕೊಡ್, ಬೇಡದವ್ರಿಗೆ ದೇವ್ರ ಮಕ್ಕಳು ಕೊಡಂಗಿಲ್ಲ.
ಕೊಡುದಿಲ್ಲ.
ಬಂಗಾರ ಅಂತ ಮಕ್ಕಳು ಕೊಟ್ಟನ, ಮಕ್ಕಳ ಖಬರಿಲ್ಲ ನೋಡಿ ಇವ್ರಿಗೆ ಅಂತ ಹೇಳಿ ಎತ್ತು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತೇಳಿ ಕೂಸಿಗೆ ಕೈಯಾಗ ತಗೊಂಡ.
ಹೇಳಿ
ಕೂಸಿ ಹಡಕ್ ಹೋಗಿತ್ತು.
ಹೋಗಿತ್ತು.
ಯಪ್ಪ, ನಮ್ಮ ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತದ.
ಹೌದು.
ನಮ್ಮ ಅಣ್ಣ ನಮ್ಮ ವೈನಿ ಏನಾದ್ರೂ ತಿಳ್ಕೋಬಹುದು.
ಹೌದು.
ಮೊದಲು ಹೋಗಿ ನಮ್ಮ ಅಣ್ಣದ ವೈನಿಗೆ ಹೇಳ್ಬೇಕಂತ ಹೇಳಿ ಅಣ್ಣ ಅಣ್ಣ ವೈನಿ ವೈನಿ ಅಂತೇಳಿ ಬಂದು ಮನ್ಯಾಗ ಹಣಿಕೆ ಹಾಕದ.
ಹೇಳಿ
ಮನೆ ತುಂಬ ಹೆಣದ ರಾಶಿ ಬಿದ್ದಿದ್ದು, ಹೆಗ್ಗಣ ಹೆಣ್ಣಿನ ಅಲ್ಲೇ ಬಿದ್ದಿತ್ತು.
ಬಿದ್ದಿತ್ತು.
ಕೂಸಿಗೆ ಇಳಿಸದ.
ಹೌದು.
ಇಳಿಸಿ ಅಣ್ಣನ ಸನಿ ಬಂದತ್ತಾನ.
ಏನಂದ?
ಅಣ್ಣ, ಎಂತ ಘಾತ್ ಮಾಡ್ದು, ಎಂತ ಕರ್ಮದಾಗ ಹಾಕಿದ್ವು, ನನ್ನ ಕೈ ಮುಟ್ಟ ಇಸ ತಗೊಂಡ ಪ್ರಾಣ ಬಿಟ್ಟಲ್ಲ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದು ಬೋರೇಡಕತ್ತ.
ಹೌದು. ಹೌದು ಹೌದು.
ಅಣ್ಣ, ನೀ ಇರ್ಲಾರ್ದಿ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದಿ ಭೂಮಿ ಮ್ಯಾಲ ನಾ ಹೆಂಗಿರ್ಲಿ ಅಣ್ಣ?
ಹೌದು.
ನನಗ ನೀ ಬೇಕು, ನಿನ್ನ ಮಕ್ಕಳು ಬೇಕಣ್ಣ ಅಂತೇಳಿ ಅಣ್ಣನ ಸಂಗಟ ಅಣ್ಣನ ಮಕ್ಕಳ ಸಂಗಟ ತಮ್ಮ ತಮ್ಮ ಹೆಂಗ ಸಾಯ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗ್ ಮುಕ್ತಾಯ ಆಗ್ತದೆ.
ಬರ್ಲಿ.
ಲಟಿ ಪಿಟ್ಟಿ ಒದ್ದಾಡಿ ಪಟ್ಟ ಪಟ್ಟ ಸತ್ತಾರ, ಯಾರಿಗೆ ತಿಳಿಲಿಲ್ಲ ರೀ. ಅಣ್ಣನ ಮಗ ಒಂದು ತಮ್ಮನ ಮನೆ ಮುಂದ ಹೋಗಿ
ನಿಟ್ಟುಸ್ರ ಬಿಟ್ಟಾನರೇ.
ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡ್ಯಾನ.
ಇಸೆಲ್ಲ ಯಾರಾದರೆ
ಅಣ್ಣ ಘಾತಾಯ್ತು ಅಂದಾನರೇ. ಏ ನಾನೇ ಕೊಟ್ಟಿದ ವಿಷ ಅಣ್ಣನ ಜೀವ ಹೊಡ್ತು, ನಾ ಹೆಂಗ ಇರಲಿ ಅಂದರೆ ಅದೇ ವಿಷ ತಮ್ಮಿಟ್ಟು ಉಂಡಾನರೇ. ಏ ನಾನೇ ಕೊಟ್ಟಿದ ವಿಷ ಮಕ್ಕಳ ಜೀವ ಹೊಡ್ತು, ನಾ ಹೆಂಗ ಇರಲಿ ಅಂದರೆ ಅಡಿಗೆ ಸಣ್ಣ ಪೈಟು ಉಂಡಾನ.
ಸಾಲ ಬಿಡುವುದಿಲ್ಲ ಹೋಗುದು ಪ್ರಾಣ ಹಾರಿ, ಮನೆ ಮನೆ ಆಗುದು ನಮ್ಮ ಜಾತ್ರೆ. ಏ 100 ವರ್ಷ ಇದ್ರ ಅಣ್ಣ ತಮ್ಮರು ಆಗದು ಒಂದಿನ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡಿ. 100 ವರ್ಷ ಇದ್ರ ಅಣ್ಣ ತಮ್ಮರು ಆಗದು ಒಂದಿನ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡಿ.
ಈಗ ಅಫ್ಜಲಪುರದಾಗ ಬಾಗೋಡಿ ಸಿದ್ಧ ಬಂದು ಕುಂತನ
ಗದಿಗೇರಿ.
ಮುತ್ಯನ ಪೌಳ್ಯಾಗ ಉಂಡು ಉಳ್ಯಾಡಿ ಹೋಗೋ
ಬೋರ್ತಾಳ ಕಿರಿಕಿರಿ.
ಬಟ್ಟೆಲೆ ನೋಡಬಾರ್ದು ಭಂಡಾರ ಹತ್ತಗೋರು ಕತ್ತಿಗೆ
ಹಣೋರಿ.
ವಿಷಯದ ಆಗ್ತದ ಸಕ್ಕರೆ. ಏ ಸಿಂಧಿಗೆ ಯಪ್ಪ ಸಿಂಧಿಗೆ ಭೂತಾಳಿ ಸಣ್ಣದ ಶರಣೋಗ ಶಿಶುಮಗ
ಆಗ್ಯಾನರಿ.
ಉಂಡು ನಾಡ ಮ್ಯಾಲ ಮೆರೆಸ.
ನರಸಾನರಿ.
ಏ ಕಡ್ಡವಾಡ ಅಮರ ಬೆನಕನಳ್ಳಿ ಹಣಮೋಗ ಶಿಶುಮಗ ಪಟ್ಟ ಬಡದು ನಾಡ ಮ್ಯಾಲ ಮೆರೆದ.
ಆಗ್ಯಾನರಿ. ನರಸಾನರಿ. ಹೋಗುದು ಪ್ರಾಣ ಹಾರಿ, ಮನೆ ಮನೆ ಆಗುದು ನಮ್ಮ ಜಾತ್ರೆ. 100 ವರ್ಷ ಇದ್ರ ಅಣ್ಣ ತಮ್ಮರು ಆಗದು ಒಂದಿನ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡಿ. 100 ವರ್ಷ ಇದ್ರ ಅಣ್ಣ ತಮ್ಮರು ಆಗದು ಒಂದಿನ ಬ್ಯಾರಿ, ದೈವ ಸ್ವಲ್ಪ ವಿಚಾರ ಮಾಡಿ.
ಏ ಮಾಯನರಮ್ಮ ಜಗದಂಬ ನಿನ್ನ ಮೈಮೆ ದೊಡ್ಡದಮ್ಮ, ತಾಯಿ ನಿನ್ನ ಮೈಮೆ ದೊಡ್ಡದಮ್ಮ. ನಾನೇ ಎಂದವರ ಗರ್ವ ಮುರದು ನೀ ಸೀರೆ ಉಡಸಿದಮ್ಮ, ಕೈಗೆ ಬಳೆಯ ತೊಡಸಿದಮ್ಮ. ಎಂದವರ ಗರ್ವ ಮುರದು ನೀ ಸೀರೆ
ಉಡಸಿದಮ್ಮ, ಕೈಗೆ ಬಳಿಯ ತೊಡಸಿದಮ್ಮ. ಜಗದಂಬ ಮೈಮೆ ದೊಡ್ಡದಮ್ಮ, ತಾಯಿ ನಿನ್ನ ಮೈಮೆ ದೊಡ್ಡದಮ್ಮ.
ಏ ಗಾಡೆ ಅಂತವರ ಕಲ್ಲ ದುರದನಿ ಸೀರೆ ಉಡಸಿದಮ್ಮ, ಕೈಗೆ ಬಳೆಯ ತೊಡಸಿದಮ್ಮ. ಗಾಡೆ ಅಂತವರ ಕಲ್ಲ ದುರದನಿ ಸೀರೆ ಉಡಸಿದಮ್ಮ, ಕೈಗೆ ಬಳೆಯ ತೊಡಸಿದಮ್ಮ.